ಬೆಂಗಳೂರು ಮಹಾನಗರ ಪಾಲಿಕೆಗೆ ಕೊನೆಗೂ ಸಹ ಎಲೆಕ್ಷನ್ ಅನೌನ್ಸ್ ಆಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಈ ವರ್ಷದ ಡಿಸೆಂಬರ್ನಲ್ಲಿ ಬಿಬಿಎಂಪಿ ಚುನಾವಣೆ ನಡೆಯೋದು ಸಾಧ್ಯತೆ ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಬರೋಬ್ಬರಿ ಆರು ವರ್ಷಗಳ ಬಳಿಕ ಆರು ವರ್ಷಗಳ ಬಳಿಕ ಬಿಬಿಎಂಪಿಗೆ ಚುನಾವಣೆ ನಡೆಯೋದು ಫಿಕ್ಸ್. ಬೆಂಗಳೂರು ಶಾಸಕರ ಒತ್ತಡಕ್ಕೆ ಮಣಿದು ಚುನಾವಣೆಯನ್ನ ಸರ್ಕಾರಗಳು ನಡೆಸಿರ್ಲಿಲ್ಲ. ಇದೀಗ ಐದು ಪಾಲಿಕೆಗಳಿಗೆ ಚುನಾವಣೆ ನಡೆಸೋದಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಐದು ಪಾಲಿಕೆಗಳು, ಅದನ್ನ ನಾವೀಗ ಏನಂತ ಕರೀತಾ ಇದ್ದೀವಿ? ಬಿಬಿಎಂಪಿ ಅಲ್ಲ, ಬದಲಾಗಿ G B A, Greater Bengaluru Authority ಅಂತ ಈಗ ಹೊಸ ರೂಪದಲ್ಲಿ ನಮ್ಮ ಬಿಬಿಎಂಪಿ ಬಂದಿದೆ. ಹೀಗಾಗಿ ಐದು ಪಾಲಿಕೆಗಳು ಜಿಬಿಎ ವ್ಯಾಪ್ತಿಯಲ್ಲಿರುತ್ತೆ. ಡಿಸೆಂಬರ್ನಲ್ಲಿ ಚುನಾವಣೆ ನಡೆಯೋದಾಗಿ ಸುಪ್ರೀಂ ಕೋರ್ಟ್ಗೆ ಸರ್ಕಾರ ಹೇಳಿತ್ತು. ಸುಪ್ರೀಂ ಕೋರ್ಟ್ಗೆ ಹೆಚ್ಚುವರಿ ಪ್ರಮಾಣ ಪತ್ರವನ್ನ ನಗರಾಭಿವೃದ್ಧಿ ಸಲ್ಲಿಕೆ ಮಾಡಿದೆ. ಇದರಲ್ಲಿ ಡಿಸೆಂಬರ್ನಲ್ಲಿ ನಾವು ಎಲೆಕ್ಷನ್ ನಡೆಸ್ತೀವಿ ಅಂತ ಸರ್ಕಾರ ಹೇಳ್ಕೊಂಡಿದೆ. ನಗರಾಭಿವೃದ್ಧಿ ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿನಾಥ್ ಅವರು ಪತ್ರ ಬರೆದಿದ್ದಾರೆ. ತುಷಾರ್ ಗಿರಿನಾಥ್ ಪರವಾಗಿ ವಕೀಲ ಡಿ ಎಲ್ ಚಿದಾನಂದ ಅವರು ಪ್ರಮಾಣ ಪತ್ರವನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಇವತ್ತು ಬಿಬಿಎಂಪಿಗೆ ಚುನಾವಣೆಗೆ ಸಂಬಂಧಿಸಿದ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುವಂತ ಸಾಧ್ಯತೆ ಇದೆ. ನ್ಯಾಯಮೂರ್ತಿಗಳಾದಂತಹ ಸೂರ್ಯಕಾಂತ್ ಮತ್ತು ಜೋಯ್ ಮಾಲ್ಯ ಬಾಗ್ನಿ ಪೀಠದಲ್ಲಿ ಇದರ ಬಗ್ಗೆ ಚುನಾ ವಿಚಾರಣೆ ನಡೆಯುತ್ತೆ ಅನ್ನುವಂಥದ್ದು. ಗ್ರೇಟರ್ ಬೆಂಗಳೂರು ಪ್ರದೇಶದಲ್ಲಿ ಅಂದ್ರೆ ಜಿಬಿಎ ವ್ಯಾಪ್ತಿಯಲ್ಲಿ ಐದು ನಗರ ಪಾಲಿಕೆಗಳನ್ನ ರಾಜ್ಯ ಸರ್ಕಾರ ರಚನೆ ಮಾಡಿದೆ. ಜುಲೈ ಹತ್ತೊಂಬತ್ತರಂದು ಐದು ಪಾಲಿಕೆಗಳನ್ನಾಗಿ ವಿಭಜಿಸಿ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನ ಹೊರಡಿಸ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ಹತ್ತರಂದು ಬಿಬಿಎಂಪಿ ಸದಸ್ಯರ ಅವಧಿ ಪೂರ್ಣವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲೇ ಚುನಾವಣೆ ನಡೆಯುತ್ತೆ ಅನ್ನುವ ರೀತಿಯಾದಂತಹ ಚರ್ಚೆಗಳು ಸ್ಟಾರ್ಟ್ ಆಗಿತ್ತು ವೀಕ್ಷಕರೇ. ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತಕ್ಕೆ ಎಲ್ಲರೂ ರೆಡಿ ಆಗ್ಬಿಟ್ಟಿದ್ರು, ಎಲೆಕ್ಷನ್ ಆಗೋಗ್ಬಿಡುತ್ತೆ ಅಂತ. ಆದ್ರೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಅಥವಾ ಎರಡ್ ಸಾವಿರದ ಇಪ್ಪತ್ತರ ಪ್ರಾರಂಭಿಕ ಹಂತದಲ್ಲೇ ಎಲೆಕ್ಷನ್ ನಡೆಯುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಐದು ವರ್ಷ, ಎರಡ್ ಸಾವಿರದ ಇಪ್ಪತ್ತು ಲೆಕ್ಕ ತಗೊಂಡ್ರೆ ಐದು ವರ್ಷ, ಹತ್ತೊಂಬತ್ತನ ಲೆಕ್ಕ ತಗೊಂಡ್ರೆ ಆರು ವರ್ಷ. ಆರು ವರ್ಷ ಆಗಿದೆ, ಇಲ್ಲಿಯವರೆಗೆ ಬಿಬಿಎಂಪಿಯ ಚುನಾವಣೆ ನಡೆದಿಲ್ಲ, ಪಾಲಿಕೆ ಚುನಾವಣೆ ನಡೆದಿಲ್ಲ. ಈಗ ಬಿಬಿಎಂಪಿ ಅಂತ ಕರೆಯೋದಿಕ್ಕಾಗೋದಿಲ್ಲ, ಬದಲಾಗಿ ಬಿಬಿಎಂಪಿಯನ್ನ ಐದು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನಾಗಿ ಅದನ್ನ ಬದಲಾವಣೆ ಮಾಡಲಾಗಿರುವಂಥದ್ದು. ಸೊ ಹಾಗಾಗಿ ಐದು ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳು ಬರುತ್ತೆ. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳು, ಗೊತ್ತಿಲ್ಲ ಅದು ಚೇಂಜ್ ಆದ್ರೂ ಆಗ್ಬೋದು, ಆದ್ರೆ ಸದ್ಯಕ್ಕೆ ವಾರ್ಡ್ಗಳ ಪುನರ್ವಿಂಗಡಣೆ ಆಗಿರಬಹುದು, ಮರು ವಿಂಗಡಣೆ ಆಗಿರಬಹುದು ಮತ್ತು ಮೀಸಲಾತಿ ಕ್ಷೇತ್ರಗಳಾಗಿರ್ಬೋದು, ಇದೆಲ್ಲವನ್ನೂ ಸಹ ಪರಿಗಣಿಸಿ ಅಟ್ ಪ್ರೆಸೆಂಟ್ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಿದ್ದಾವೆ. ಈಗ ಮತ್ತೆ ಅದನ್ನ ಜಾಸ್ತಿ ಮಾಡ್ಲಿಕ್ಕಂತೂ ಖಂಡಿತವಾಗ್ಲೂ ಸಾಧ್ಯ ಆಗುದಿಲ್ಲ. ಮತ್ತೆ ಅದನ್ನ ಜಾಸ್ತಿ ಮಾಡ್ತೀವಿ, ಯಾಕಂದ್ರೆ ಐದು ಪಾಲಿಕೆಗಳಾಗೋಗ್ಬಿಟ್ಟಿದ್ದಾವೆ. ಬೆಂಗಳೂರಿಗೆ ಬೆಂಗಳೂರು ಗ್ರಾಮಾಂತರದ ಒಂದಷ್ಟು ಭಾಗಗಳನ್ನ ನಾವು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಂಡರಲ್ಲಿ ತಗೊಂಡಿದ್ದೀವಿ. ಸೊ ಹಾಗಾಗಿ ನಾವು ಮತ್ತೊಂದಿಷ್ಟು ವಾರ್ಡ್ಗಳನ್ನ ಜಾಸ್ತಿ ಮಾಡ್ಬೇಕಂತ ಸರ್ಕಾರ ಕೂತ್ರೆ ಮತ್ತಿನ್ನೊಂದು ಐದು ವರ್ಷ ಎಳ್ಕೊಂಡು ಹೋಗುತ್ತೆ. ನೀವು ಮರು ವಿಂಗಡಣೆ ಮತ್ತೆ ಅದಕ್ಕೆ ಅದನ್ನ ಕೋರ್ಟ್ಗಳಲ್ಲಿ ಪ್ರಶ್ನೆ ಮಾಡುವಂಥದ್ದು, ಅದರಲ್ಲಿ ಮೀಸಲಾತಿಯ ವಿಚಾರ, ಪಾಪ್ಯುಲೇಷನ್ ಲೆಕ್ಕಾಚಾರ, ಇದೆಲ್ಲವೂ ಸಹ ಲೆಕ್ಕ ತಗೊಂಡ್ರೆ ಇನ್ನೊಂದು ಐದು ವರ್ಷ ಎಳ್ಕೊಂಡು ಹೋಗುತ್ತೆ. ಸೊ ಸರ್ಕಾರ ಆ ರೀತಿಯಾದಂಥ ರಿಸ್ಕ್ ಅನ್ನ ತಲೆ ಮೇಲೆ ಹಾಕೊಳ್ಳೋಕೆ ರೆಡಿ ಆಗಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗೋಗ್ಬಿಟ್ಟಿದೆ. ಬೆಂಗಳೂರು ಡೆವಲಪ್ ಆಗ್ತಾ ಇಲ್ಲ, ಬೆಂಗಳೂರು ಡೆವಲಪ್ ಆಗ್ತಾ ಇಲ್ಲ, ಯಾಕಂದ್ರೆ ಕಾರ್ಪೊರೇಟರ್ಗಳಿಲ್ಲ. ಕಾರ್ಪೊರೇಟರ್ಗಳಿದ್ರೆ ಮನೆ ಹತ್ರನೇ ಮನೆ ಪಕ್ಕದಲ್ಲೇ ಇರ್ತಾರೆ, ಸಮಸ್ಯೆ ಏನಾದ್ರೂ ಆದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಸ್ಪಂದಿಸ್ತಾರೆ. ಕಾರ್ಪೊರೇಟರ್ಗಳಿಲ್ಲ, ಹಾಗಾಗಿ ನಾವೇನು ಮಾಡಕ್ ಆಗ್ತಾ ಇಲ್ಲ ಅಂತ ಅಧಿಕಾರಿಗಳು ಒಂದ್ ಕಡೆ ಜ ಬೆಂಗಳೂರಿನ ಒಂದಷ್ಟು ಭಾಗಗಳಲ್ಲಿ ಜನರು ತಮ್ಮ ಒಂದು ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇನ್ನು ಮಳೆಗಾಲದಲ್ಲಂತೂ ಕೇಳೋದೇ ಬೇಡ ಪರಿಸ್ಥಿತಿ ಹೆಂಗಾಗೋಗ್ಬಿಡುತ್ತೆ ಅಂತ. ಈ ಹಿಂದೆ ಮಳೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಅನಾಹುತಗಳು ಸೃಷ್ಟಿಯಾದ್ರೆ ಇಮಿಡಿಯೇಟ್ ಆಗಿ ಕಾರ್ಪೊರೇಟರ್ಗಳು ಸಿಗ್ತಾ ಇದ್ರು, ಕೌನ್ಸಿಲರ್ಗಳು ಸಿಗ್ತಾ ಇದ್ರು. ಆದ್ರೆ ಈಗ ಕೌನ್ಸಿಲರ್ಗಳಿಲ್ಲ, ಕಾರ್ಪೊರೇಟರ್ಗಳಿಲ್ಲ. ಅಧಿಕಾರಿಗಳು ಫೋನ್ ಮಾಡಿದ್ರೆ ಅವ್ರು ಫೋನೇ ಪಿಕ್ ಮಾಡಲ್ಲ. ಹೀಗಾಗಿ ಬಿಬಿಎಂಪಿಗೆ ಎಲೆಕ್ಷನ್ ಆಗ್ಲೇಬೇಕು ಅಂತ ಪ್ರತಿಯೊಬ್ಬರು ಸಹ ಆಶಿಸ್ತಾ ಇದ್ರು. ಅದರಂತೆ ಈಗ ರಾಜ್ಯ ಸರ್ಕಾರ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಅದು ಡಿಸೆಂಬರ್ ವೇಳೆಗೆ, ಈ ವರ್ಷದ ಡಿಸೆಂಬರ್ ವೇಳೆಗೆ ಬಿಬಿಎಂಪಿ ಅಥವಾ ಜಿಬಿಎ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಎಲೆಕ್ಷನ್ ನಡೆಯೋದು ಪಕ್ಕಾ ಅನ್ನುವ ಮಾಹಿತಿ ಸಿಗ್ತಾ ಇದೆ.